ಈ ಗುಹೇಶ್ವರ ಅಂತಂದ್ರ ಶಿವನ ಅವತಾರ ರೀ. ಶರಣರ ಮಹಾಗುರು ಅಲ್ಲಮ ಪ್ರಭುಗಳ ಆರಾಧ್ಯ ದೈವ.
ಅಲ್ರಿ, ಒಂದ್ ಕ್ವಶನ್ ಕೇಳಿ ಆನ್ಸರ್ ಹೇಳಿ ಅಂದ್ರೆ ಇವಾಗ ಎರಡೆರಡು ಕ್ವಶನ್ ಕೇಳೋ ಥರ ಮಾಡ್ತಿದ್ದೀರಲ್ಲ.
ಅಂದ್ರೆ ರೀ?
ಅಂದ್ರೆ ಈ ಶರಣರು ಯಾರು, ಅಲ್ಲಮ ಪ್ರಭು ಯಾರು, ಅವ್ರಿಗೂ ಇವ್ರಿಗೂ ಏನ್ ಸಂಬಂಧ?
ಹ್ಮ್. ಈ ಶರಣರು ಅಂತಂದ್ರ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣದೊಳಗೆ ಇದ್ಕೊಂಡು ಒಂದು ಹೊಸ ಕ್ರಾಂತಿಯನ್ನೇ ಮಾಡಿದವರು. ಈ ಜಗತ್ತಿನ ಬೇರೆ ಬೇರೆ ದೇಶಗಳು ಇನ್ನು ಕಣ್ಣು ಬಿಡುವಂತ ಅವಸ್ಥೆ ಒಳಗಿದ್ದಾಗ ಅಲ್ಲಿ ಸ್ತ್ರೀ ಸಮಾನತೆ, ಶಿಕ್ಷಣ, ಸಮಸಮಾಜದ ಕಲ್ಪನೆ ಜೊತೆಗೆ ಕಾಯಕ ತತ್ವವನ್ನು ಬೋಧಿಸಿದ್ರು. ಸಾಮಾನ್ಯ ಮನಸ್ಸಿನೊಳಗೂ ಒಬ್ಬ ಶರಣ ಇದ್ದಾನೆ ಅಂತ ತೋರಿಸ್ಕೊಟ್ಟು ಬದುಕಿನ ಸತ್ವವನ್ನು ತಿಳಿಸ್ಕೊಟ್ಟವರು ನಮ್ಮ ಅಣ್ಣ ವಿಶ್ವಗುರು ಬಸವಣ್ಣನವರು.
ಹೇ, ಸ್ಟಾಪ್ ಸ್ಟಾಪ್ ಸ್ಟಾಪ್. ಅಲ್ಲ, ಇದ್ಯಾವುದೋ ಹೊಸ ಕ್ಯಾರೆಕ್ಟರು ಬಸವಣ್ಣ ನನಗೆ ಗೊತ್ತು, ಆದ್ರೆ ಅವ್ರ ಬಗ್ಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಹೇಳ್ತೀರಾ?
ಬಸವಣ್ಣ ಒಂದು ಕ್ಯಾರೆಕ್ಟರ್ ಅಲ್ಲ ರೀ, ಅದು ಒಂದು ಶಕ್ತಿ. ಈ ವಚನಗಳ ಮೂಲಕ ಜನಸಾಮಾನ್ಯರ ಜೀವನದ ಸಾರವನ್ನು ತಿಳಿಸಿಕೊಟ್ಟವರು, ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಹೊಸ ಆಯಾಮವನ್ನೇ ತಂದುಕೊಟ್ಟವರು. ಕಾಯಕವೇ ಕೈಲಾಸ ಎಂಬ ಮಾತಿನಂತೆ ಕಾಯಕದ ಮೂಲಕ ಜೀವನವನ್ನು ಸುಧಾರಿಸ್ಕೋಬಹುದು ಅಂತ ಜನಸಾಮಾನ್ಯರಿಗೆ ತಿಳಿಸಿಕೊಟ್ಟವರು ನಮ್ಮ ಅಣ್ಣ ಬಸವಣ್ಣನವರು. ಬಿಜ್ಜಳನ ಆಸ್ಥಾನದೊಳಗ ಅರ್ಥಮಂತ್ರಿಯಾಗಿದ್ರು ಕೂಡ ಜನರು ಅವರನ್ನ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಕರೀತಾರ. ಅದು ಅವ್ರಿಗಿರುವಂಥ ಗೌರವ.
ಆಮ್, ಶರಣರು ಅಂದ್ರೆ ಬರೀ ಬಸವಣ್ಣವರು ಅಷ್ಟೇ ಇದ್ರಾ?
<laughs> ಬರೀ ಬಸವಣ್ಣ ಒಬ್ರ ಅಲ್ರಿ, ಇನ್ನು ಬಹಳಷ್ಟು ಜನ ಶರಣರು ಅಲ್ಲಿದ್ರು. ಈ ಹನ್ನೆರಡನೇ ಶತಮಾನದೊಳಗನೆ ನಮ್ಮ ಕರ್ನಾಟಕದ ಕಲ್ಯಾಣದೊಳಗ ಅನುಭವ ಮಂಟಪವನ್ನು ಸ್ಥಾಪಿಸಿ ಈ ಪ್ರಜಾಪ್ರಭುತ್ವದ ಕಲ್ಪನೆಯನ್ನ ಜಗತ್ತಿಗೆ ಮೊದಲು ಕೊಟ್ಟಿದ್ದು ನಮ್ಮ ಶರಣರು. ಅಲ್ಲಿ ನಮ್ಮ ಅಲ್ಲಮ ಪ್ರಭುಗಳು ಅಧ್ಯಕ್ಷರಾಗಿದ್ರು. ಇನ್ನು ಹಲವಾರು ಶರಣರಲ್ಲಿದ್ರು. ಅಲ್ಲಿ ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಿದೇವ, ನೂಲಿ ಚಂದಯ್ಯ, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೋಳಿಗೆ ಮಾರಯ್ಯ, ಚನ್ನ ಬಸವಣ್ಣನವರು, ಇನ್ನು ಬಹಳಷ್ಟು ಜನ ಶರಣರು ಅಲ್ಲಿದ್ರಿ. ಮೇಡಮ್, ಇಷ್ಟ ಅಲ್ರಿ, ಇನ್ನು ಬಹಳಷ್ಟು ಜನ ಶರಣರು ಅದಾರ. ಇವರೆಲ್ಲರೂ ಹೆಂಗ್ ಗೊತ್ತಾದ್ರು ಅಂತ ನೀವು ಕೇಳತ್ತಿರಲ್ಲ, ಅದಕ್ಕೆ ಮೂಲ ಕಾರಣನೇ ಆ ಹನ್ನೆರಡನೇ ಶತಮಾನದೊಳಗೆ ತಯಾರಾದಂತಹ ವಚನಗಳು. ಈ ಅಕ್ಷರಾಭ್ಯಾಸ ಅನ್ನೋದು ಮೇಲ್ಸ್ತರದವ್ರಿಗೆ ಮಾತ್ರ ಸೀಮಿತ ಆಗಿದ್ದಂಥ ಸಮಯದೊಳಗ ಪ್ರತಿಯೊಬ್ಬರಿಗೂ ಅಕ್ಷರಾಭ್ಯಾಸ ಮಾಡಿ ಪ್ರತಿಯೊಬ್ಬ ಸಾಮಾನ್ಯನೊಳಗೂ ಒಬ್ಬ ಶರಣ ಅದಾನ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ನಮ್ಮ ಬಸವಾದಿ ಶರಣರು.
ಇಂಟ್ರೆಸ್ಟಿಂಗ್. ಬಾಬಾ, ಇಷ್ಟೊಂದು ಶರಣರಿದ್ರಾ? ಅದಿರ್ಲಿ, ಇಷ್ಟೆಲ್ಲ ನೀವ್ ಹೆಂಗ್ ತಿಳ್ಕೊಂಡ್ರಿ?
ಮೇಡಮರೇ, ಒಂದು ವಿಶೇಷ ಏನಪ್ಪಾ ಅಂದ್ರ ಈ ಕನ್ನಡ ಪರ ಚಳವಳಿಗಳು, ಹೋರಾಟಗಳು ಅಂತ ನಾವು ಈಗ ಮಾಡ್ತೀವಿ. ಆಗಿನ ಕಾಲದೊಳಗನೆ ಬಸವಣ್ಣವರು ಕನ್ನಡ ಪರವಾಗಿ ಎಷ್ಟರ ಮಟ್ಟಿಗೆ ನಿಂತಿದ್ರು ಅನ್ನೋದಕ್ಕ ಅವರು ಮತ್ತು ಅವ್ರ ಜೊತೆ ಇದ್ದಂಥ ಶರಣರು ರಚಿಸಿದಂಥ ವಚನಗಳೇ ಸಾಕ್ಷಿ. ವಚನಗಳು ಇವತ್ತಿಗೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಅದ್ಭುತವಾದಂಥ ಕೊಡುಗೆ. ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಅವತ್ತಿನ ದಿನ ಈ ಶರಣ ಕ್ರಾಂತಿಯನ್ನ ಮೆಚ್ಚಿ ಕಾಶ್ಮೀರದ ಸವಾಲಾಕ್ಷದ ಮಹಾರಾಜ ಮಹಾದೇವ ಭೂಪಾಲನವರು ಬರ್ತಾರ. ಅವರು ಬಂದ ಮೇಲೂ ಕೂಡ ಬಸವಣ್ಣನವರು ಅವರಿಗೆ ಕನ್ನಡವನ್ನ ಕಲಿಸಿ ಕನ್ನಡದಲ್ಲಿ ವಚನಗಳ ನಿರ್ಮಾಣ ಮಾಡಿಸ್ತಾರ. ನಂತರದೊಳಗ ಆ ಮಹಾದೇವ ಭೂಪಾಲರು ಮೋಳಿಗೆ ಮಾರಯ್ಯ ಅಂತ ಪ್ರಸಿದ್ಧಿ ಹೊಂತಾರ.
ಅಲ್ಲ, ಈ ವಚನಗಳನ್ನ ಯಾಕೆ ಬರೀತಿದ್ರು? ಅದ್ರ ಹಿಂದಿನ ಉದ್ದೇಶ ಏನು?
ಮೇಡಮ್ ಅವರೇ, ಈ ವಚನಗಳ ಮೂಲ ಉದ್ದೇಶ ಅಂತಂದ್ರ ಈ ಸಮಾಜ ಸುಧಾರಣೆ. ಇನ್ನೂ ಕೆಲವೊಂದಿಷ್ಟು ವಚನಗಳು ಈ ಕಾಲಜ್ಞಾನವನ್ನು ತಿಳಿಸುವ ರೀತಿ ಒಳಗೂ ಇದ್ವು.
ಕಾಲಜ್ಞಾನನ? ವಚನಗಳು ಕಾಲಜ್ಞಾನ ತಿಳಿಸ್ತಿತ್ತಾ? ಹೇಗೆ?
ಉದಾಹರಣೆಗೆ ನಮ್ಮ ಅಲ್ಲಮ ಪ್ರಭುಗಳು ಒಂದು ವಚನ ಬರೀತಾರ. ಕಂಡ ಕಂಡದನ್ನೆಲ್ಲವ ಕೊಂಡು ಅಟ್ಟಹಾಸದಿ ಮೆರೆವ ಜನಕ್ಕೆ ಕಾಣದ ಜೀವಿಯು ಬಂದು ತಲ್ಲನಿಸುವುದು ಜಗದ ಕಾನ ಗುಹೇಶ್ವರ ಅಂತ. ಅಂದ್ರ ಹನ್ನೆರಡನೇ ಶತಮಾನದೊಳಗೆ ಹೇಳಿದ್ರಿ ಅವರು, ಒಂದು ಕಾಣದ ಜೀವಿ ಬರುತ್ತಾ ಈ ಜಗತ್ತನ್ನ ತಲ್ಲಣಿಸುವಾಗ ಮಾಡುತ್ತ ಅಂತೇಳಿ. ಇಪ್ಪತ್ತೊಂದನೇ ಶತಮಾನದೊಳಗ ಕರೋನಾ ಬರ್ಲಿಲ್ವಾ?
ವಾವ್.
ಮೇಡಮ್ ಅವರೇ, ಬಸವಣ್ಣನವರ ಕಲ್ಪನೆಯ ರಾಜ್ಯ ಯಾವ ರೀತಿ ಇತ್ತು ಗೊತ್ತನ್ರಿ?
ಹ್ಮ್.
ಅದಕ್ಕ ನೈವ ರಾಜ್ಯಂ ನಾ ರಾಜ ನಾ ದಂಡು ನಾ ದಂಡಿತಃ ಅಂತಂತಾರ. ಅಂದ್ರ ಆ ರಾಜ್ಯಕ್ಕೆ ಯಾವುದೇ ರೀತಿಯಾದಂಥ ಸೀಮೆ ಇಲ್ಲ, ಅಲ್ಲಿ ಯಾವುದೇ ರೀತಿಯಾದಂಥ ರಾಜ ಇಲ್ಲ, ಅಲ್ಲಿ ಯಾವುದೇ ರೀತಿಯಾದಂಥ ದಂಡು ಇಲ್ಲ, ದಂಡಿಸ್ಕೊಳ್ಳೋರು ಇಲ್ಲ. ಅಲ್ಲಿ ಇರೋದು ಒಂದೇ, ಸಮಾನತೆ ಮತ್ತು ಸಮಾನ ಮನಸ್ಸು.